ದೇಶದಾದ್ಯಂತ ಜಿ ಎಸ್ ಟಿಯನ್ನ ಇಳಿಕೆ ಮಾಡಲಿಕ್ಕೆ ಈಗಾಗಲೇ ಸೂಚನೆಗಳು ಕೂಡ ಸಿಕ್ಕಿರುವಂಥದ್ದು. ಅದರ ಜೊತೆಗೆ ರಾಜ್ಯದಲ್ಲಿ ಒಂದಿಷ್ಟು ಆ, ಪದಾರ್ಥಗಳ ಬೆಲೆ ಕೂಡ ಕಡಿಮೆ ಆಗ್ತಾ ಇರುವಂಥ ಇದರ ಬಗ್ಗೆ ಮಾತಾಡಲಿಕ್ಕೆ ಕ್ರಾಸ್ತಾ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಪ್ರಮುಖವಾಗಿ ಜಿ ಎಸ್ ಟಿ ಯಾವ ರೀತಿಯಾಗಿ ಇಳಿಕೆ ಆಗುತ್ತೆ ಮತ್ತೆ ಇದರಿಂದ ಆಗುವಂಥ ಲಾಭಗಳು ಏನು ಅಂತ?
ಆ, ನಾವು thanks ಹೇಳಬೇಕು ನಿರ್ಮಲಾ ಸೀತಾರಾಮನ್ಗೆ ಮತ್ತು ಮೋದಿಗೆ. ಯಾಕೆಂದರೆ ಭಾಳ ವರ್ಷಗಳಿಂದ ನಾವು ಕೇಳ್ಕೊಂಡು ಬರ್ತಾ ಇದ್ದೀವಿ, ಜಿ ಎಸ್ ಟಿ ಐದು ಥರ ಇರುವುದನ್ನು, ಅಂದರೆ five percent, twelve percent, eighteen percent, twenty eight percent ಇರುವುದನ್ನು ಒಂದೇ ಒಂದೇ ಸ್ಲ್ಯಾಬು ಅಥವಾ ಎರಡು ಸ್ಲ್ಯಾಬ್ ತೊಗೊಬನ್ನಿ ಅಂದ್ಬಿಟ್ಟು ನಾವು ಭಾಳ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಸರ್ಕಾರಕ್ಕೆ. ಅದು ಇವಾಗ ಬಂದಿದೆ. ಇವಾಗ ನೈಂಟಿ ಫೈವ್ ಪರ್ಸೆಂಟ್ ಪ್ರಾಡಕ್ಟನ್ನು ಎರಡೇ ಆ, ವಿಧಾನದಲ್ಲಿ ಹಾಕಿದ್ದಾರೆ. ಒಂದು ಫೈವ್ ಪರ್ಸೆಂಟು ಮತ್ತೊಂದು ಏಯ್ಟೀನ್ ಪರ್ಸೆಂಟ್. ಬಾಕಿದ್ದು ಟ್ವೆಲ್ ಪರ್ಸೆಂಟ್ ಮತ್ತು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇರುವುದನ್ನು ತೆಗೆದಾಕ್ಬಿಟ್ಟು, ಇದರಿಂದ ಏನಾಗುತ್ತೆ, ಪ್ರಾಡಕ್ಟ್ ಕಾಸ್ಟ್ ಎಲ್ಲ ಕಮ್ಮಿ ಆಗುತ್ತೆ. ಈಗ ಸ್ಪೆಷಲಿ ನೀವು ಪೇಪರಲ್ಲಿ ನೋಡಿದ್ರಿ, ಈಗ ದೀಪಾವಳಿಗಾಗಲಿ ದಸರಾಗಾಗಲಿ ಖರೀದಿ ಮಾಡುವವರು ಹೋಗಿ ಹೋಗಿ ಖರೀದಿ ಮಾಡ್ತಾ ಇದ್ದಾರೆ. ಯಾಕಂದರೆ ಪ್ರಾಡಕ್ಟ್ ಕಾಸ್ಟ್ ಕಮ್ಮಿ ಆಯಿತು. ಎಲ್ಲಿ ಟ್ವೆಂಟಿ ಏಯ್ಟ್ ಪರ್ಸೆಂಟು, ಎಲ್ಲಿ ಫೈವ್ ಪರ್ಸೆಂಟು, ಅಂದರೆ ಅಷ್ಟೊಂದು ಕಾಸ್ಟ್ ಮೇಲೆ ಇಳಿತ ಆಗಿದ್ದರಿಂದ ಜನಗಳಿಗೆ ಏನು ಹಬ್ಬದ ಒಂದು ಸುಭಗ ದಿವಸ ಅದು. ಹಬ್ಬಕ್ಕೆ ಖರೀದಿ ಮಾಡಿಕೊಂಡು ಬೇಕಾದ್ರೆ ಇಷ್ಟು ವರ್ಷ ನೀವು ಏನು ಖರೀದಿ ಬಟ್ಟೆ ಆಗಲಿ ಅಥವಾ ಮನೆಯ ಸಾಮಾನಾಗಲಿ ಏನು ಖರೀದಿ ಮಾಡಿಲ್ಲೋ ಅದನ್ನು ಇವಾಗ ಖರೀದಿ ಮಾಡ್ಬೋದು. ಇದರಿಂದ ಏನಾಗ್ತಾ ಇದೆ, ಆವಾಗ ಈ ಜಿ ಎಸ್ ಟಿ ಕಲೆಕ್ಷನ್ ಜಾಸ್ತಿ ಆಗುತ್ತೆ. ಯಾಕೆ, ಜನಗಳ ಕೈಯಲ್ಲಿ ಕಾಸು ಬಂದಾಗ ಆ ಕಾಸನ್ನು ಅವರು ಖರೀದಿ ಮಾಡಿದಾಗ ಸೊ ಡೈರೆಕ್ಟ್ ಬೊಕ್ಕಸಕ್ಕೆ ಕಾಸು ಹೋಗುತ್ತೆ ಜಿ ಎಸ್ ಟಿನಿಂದ. So more and more people buy product. ಯಾವಾಗ ನಿಮ್ಮ ಬೆಲೆ ಕಮ್ಮಿ ಇರುತ್ತೋ ಆಗ ನ್ಯಾಚುರಲಿ ನೀವು ಖರೀದಿ ಮಾಡ್ತೀರಿ. ಬೆಲೆ ಜಾಸ್ತಿ ಆದರೆ ನೀವು ಒಂದು ಶರ್ಟ್ ತೊಗೊಳ್ಳೋ ಬದಲು ಒಂದು ಒಂದು ಐದು ಶರ್ಟ್ ತೊಗೊಳ್ಳೋ ಬದಲು ಒಂದೇ ಶರ್ಟ್ ತೊಗೊಳ್ತಾರೆ, ಜ ಬೆಲೆ ಜಾಸ್ತಿ ಇದ್ದರೆ. ಈಗ ಬೆಲೆ ಕಮ್ಮಿ ಆದರೆ ಏನು ಮಾಡ್ತಾರೆ, ನಾಲ್ಕು ಐದು ಶರ್ಟ್ ತೊಗೊಳ್ತೀರ. ಅದೇ ಥರ ಈ ಕನ್ಸ್ಯೂಮಬಲ್ ಪ್ರಾಡಕ್ಟನ್ನು ಬೆಲೆ ಕಮ್ಮಿ ಆಗಿದ್ದರಿಂದ ನಿಜವಾಗಿ ಭಾಳ ಸಂತೋಷ ಆಗಿದೆ ಜನಗಳಿಗೆ. ಇಡೀ ನಮ್ಮ ನಮ್ಮ ಭಾರತ ದೇಶದಲ್ಲಿ ಜನಗಳು ಸಂತೋಷ ಪಡ್ತಾ ಇದ್ದಾರೆ. ಆದರೆ ಕೆಲವು ಪ್ರಾಡಕ್ಟಿಗೆ, ಫಾರ್ ಎಕ್ಸಾಂಪಲ್ ನಮ್ಮ ಎಮ್ ಎಸ್ ಎಮ್ ಇ ತಗೊಳ್ಳಿ. ಎಮ್ ಎಸ್ ಎಮ್ಮಿನಲ್ಲಿ ಏನಾಗಿದೆ, <clears throat> labour ಚಾರ್ಜಿಗೆ ಲೇಬರ್ ಚಾರ್ಜಿಗೆ ಏಯ್ಟೀನ್ ಪರ್ಸೆಂಟ್ ಮಾಡ್ತಾಯಿದ್ದಾರೆ. ಅಂದರೆ ಲೇಬರ್ ಚಾರ್ಜು ಅಂದರೆ ನಮ್ಮ ಏನು ನಮ್ಮ ಸಿಕ್ಸ್ ಪಾಯಿಂಟ್ ತ್ರೀ ಕ್ರೋರ್ಸ್ ನಮ್ಮ ಎಮ್ ಎಸ್ ಎಮ್ಗಳಿವೆ ಅಲ್ಲ ಭಾರತ ದೇಶದಲ್ಲಿ, ಅದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಮೈಕ್ರೋ. ಆ ನೈಂಟಿ ಫೈವ್ ಪರ್ಸೆಂಟ್ನಲ್ಲಿ most of the almost around ninety eight percent labour job ಮಾಡೋರು. ಅಂದರೆ ಎಲೆಕ್ಟ್ರೋಪ್ಲೇಟಿಂಗ್ ಆಗಲಿ ಅಥವಾ ಅಥವಾ ಬೆಂಡಿಂಗ್ ಆಗಲಿ ಅಥವಾ ಅಥವಾ ಶೀಲ್ಡಿಂಗ್ ಆಗಲಿ, ಈ ಥರ ಎಲ್ಲ ಎಲೆಕ್ಟ್ರೋ ಸ್ಮಾಲ್ ಸ್ಮಾಲ್ ಸ್ಕಾಲ್ ಇಂಡಸ್ಟ್ರೀಸ್ಗಳು ಲೇತ್ ಮಿಷಿನ್ನಲ್ಲಿ ಪ್ರಾಡಕ್ಟ್ ತಯಾರು ಮಾಡೋದು, ಇಂಥದ್ದೆಲ್ಲ ಸ್ಮಾಲ್ ಲೇಬರ್ ಚಾರ್ಜಿಗೆ ಮುಂಚೆ ಟ್ವೆಲ್ ಪರ್ಸೆಂಟ್ ಇದ್ದದನ್ನು ಇವಾಗ ಏಯ್ಟೀನ್ ಪರ್ಸೆಂಟ್ ಮಾಡಿದ್ರೆ ಇದೊಂದು ಭಾಳ ಅನ್ಯಾಯ. ಇದೊಂದು ಮಾಡಬಾರ್ದಾಗಿತ್ತು. ಜನರಲಿ ನಾವು ಏನು ಕೇಳಿದ್ವಿ ಅಂದರೆ ಫೈವ್ ಪರ್ಸೆಂಟ್ ಮಾಡಿ ಲೇಬರ್ ಚಾರ್ಜಿಗೆ, ಯಾಕಂದರೆ ಅದು ಲೇಬರ್ ಚಾರ್ಜು, ಪ್ರಾಡಕ್ಟನ್ನು ಕಸ್ಟಮರ್ ಸಪ್ಲೈ ಮಾಡ್ತಾರೆ, ಅದಕ್ಕೆ ನಾವು ಅದು ಫಿನಿಶಿಂಗ್ ಮಾಡಿ ವಾಪಸ್ ಕಳಿಸ್ತೀವಿ. ಅದಕ್ಕೆ ನೀವು ಏಯ್ಟೀನ್ ಪರ್ಸೆಂಟ್ ಮಾಡಿದ್ರೆ ಇದು ನ್ಯಾಯ ನ್ಯಾಯ
ಸರ್, ಈಗ ಪ್ರಮುಖವಾಗಿ ನೀವು ಈಗ ಹೇಳಿದ ಪಾಯಿಂಟಲ್ಲಿ ಮಾತಾಡೋದಾದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಪ್ಲಸ್ ಮತ್ತೆ ಮೈನಸ್ ಎರಡು ಇದೆಯಾ ಅನ್ಸುತ್ತೆ ಸರ್?
ಹೌದು, ಖಂಡಿತವಾಗಿ ಪ್ಲಸ್ ಜಾಸ್ತಿ ಇದೆ. ಯಾಕಂದರೆ ನೈಂಟಿ ಏಯ್ಟ್ ಪರ್ಸೆಂಟ್ ಪ್ರಾಡಕ್ಟ್ಗಳಿಗೆ eighteen percent twenty eight percent ಇರುವ ಬೆಲೆ ಕಮ್ಮಿ ಆಗಿದೆ. ಫಾರ್ ಎಕ್ಸಾಂಪಲ್ ಕಾರೇ ತೊಗೊಳ್ಳಿ, ನೀವು ವೆಹಿಕಲ್ಸ್ ತೊಗೊಳ್ಳಿ, ಯಾವುದು ಟೂ ವೀಲರ್ಸ್ಗಳು, ಸೊ ಅದರ ಬೆಲೆ ಕಮ್ಮಿ ಆಗಿದೆ. ಸೊ ಇದರಿಂದ ಮೋಸ್ಟ್ ಆಫ್ the ಜನಗಳಿಗೆ ಒಳ್ಳೆಯ ಒಂದು ನ್ಯಾಯ ಬಂದಿದೆ. ಇದು ನಾವು ಹೇಳ್ತಾ ಇರೋದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೆ ಮಾತ್ರ.
ಸರ್, ಈಗ ಪ್ರಮುಖವಾಗಿ ಈ ಒಂದು ನಾಲ್ಕು ಸ್ಲ್ಯಾಬ್ಗಳು ಇದ್ದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ತೊಂದರೆಗಳಾಗ್ತಿತ್ತು? ಒಂದು ಕಡೆ ರೇಟ್ ವೇರಿಯೇಷನ್ಗಳಾಗಿರ್ಬೋದು, ಹೈಯೆಸ್ಟ್ ಆಗುವಂಥದ್ದು, ಯಾವ ರೀತಿಯಾದಂಥ ತೊಂದರೆಗಳಾಗ್ತಾ ಇತ್ತು
ಸರ್, ಕೆಲವು ಏನಾಗ್ತಾಯಿತ್ತು, ಕೆಲವು ಈ ಕ್ಲಾಸಿಫಿಕೇಷನ್ಗಳಿರುತ್ತೆ. ಟೇಕ್ ಫಾರ್ ಎಕ್ಸಾಂಪಲ್, ನಿಮ್ಮ ಪಂಚಿಂಗ್ ಮಿಷಿನ್ ಇದೆಯಲ್ಲ, ಸ್ಟೇಷನರಿ ಪಂಚಿಂಗ್ ಮಿಷಿನು, ಅದು ಮೆಷಿನರಿನಾ ಅಥವಾ ಸ್ಟೇಷನರಿನಾ? ಇಂಥ ಒಂದು ಗೊಂದಲಗಳಿತ್ತು. ಅಂದರೆ ಪಂಚಿಂಗ್ ಮಿಷಿನ್ ಅಲ್ಲಿ ಕೂತಿನೋ ಅವನು ಏನು ಮಾಡ್ತಾನೆ, ಏ ಅದು ಮಿಷಿನ್ ರೀ, ನೀವು ಹೆಂಗೆ ಸ್ಟೇಷನರಿ ಅಂತ ಚಾರ್ಜ್ ಮಾಡ್ತೀರಾ ಅಂದೇಳ್ಬಿಟ್ಟು ಅಸೆಸ್ಮೆಂಟ್ ಟೈಮ್ನಲ್ಲಿ ತೆಗೆದಾಕ್ಬಿಡ್ತಾರೆ. ಈ ಥರ ಕೆಲವು ಭಾಳ ಗೊಂದಲಗಳಿದ್ವು. ಇಂಥ ಗೊಂದಲಗಳನ್ನು ಸರಿಪಡಿಸಿದ್ದಾರೆ. ಅದನ್ನೆಲ್ಲ ಇವಾಗ eighteen percent or five percent ಮಾತ್ರ ಮಾಡಿದ್ದಾರೆ. ಇದೊಂದು ಭಾಳ ಒಂದು ಒಳ್ಳೆಯ ಕೆಲಸ ಇದು.
ಸರ್? ಈಗ ಪ್ರಮುಖವಾಗಿ ಒಂದಿಷ್ಟು ಜನರಿಗೆ ಈ ಜಿ ಎಸ್ ಟಿಯ ನಾಲೆಜ್ಗಳಿರೋದಿಲ್ಲ. ಏನಿದು ಫೈವ್ ಫೈವ್ ಪರ್ಸೆಂಟ್ ಅಥವಾ ಏಯ್ಟೀನ್ ಪರ್ಸೆಂಟು, ಎರಡು ಸ್ಲ್ಯಾಬ್ ಅಂದರೆ ಏನು, ನಾಲ್ಕು ಸ್ಲ್ಯಾಬ್ ಅಂದರೆ ಅದನ್ನ ಹೇಗೆ ಸರ್ ಅವರು ಕರಗತ ಮಾಡಿಸ್ಕೊಳ್ಳೋದು, ಅದು ಅರ್ಥ ಮಾಡ್ಕೊಳ್ಳೋದು?
ಅಂದರೆ ಮುಂಚೆ ನಿಮಗೆ ಟ್ಯಾಕ್ಸ್ಗಳು ನೀವು ಪ್ರೊಡಕ್ಷನ್ ಮಾಡಿದ ತಕ್ಷಣ ನಿಮ್ಮ ಕಂಪನಿನಿಂದ ಹೊರಗಡೆ ಹಾಕುವ ಮುಂಚೆನೇ ನೀವು ಏಯ್ಟೀನ್ ಪರ್ಸೆಂಟ್ ಸೆಂಟ್ರಲ್ ಎಕ್ಸೈಸ್ ಕಟ್ಟಬೇಕಾಗಿತ್ತು. ಏಯ್ಟೀನ್ ಪರ್ಸೆಂಟ್ ಮತ್ತು ಟ್ವೆಲ್ ಪರ್ಸೆಂಟ್ ಅದು ಸ್ಲ್ಯಾಬ್ಗಳಿತ್ತು. ಆ ಸೆಂಟ್ರಲ್ ಎಕ್ಸೈಸ್ ನಿಮಗೆ ಪೇಮೆಂಟ್ ಬರುತ್ತೋ ಇಲ್ಲವೋ ನೀವು ಟ್ಯಾಕ್ಸ್ ಕಟ್ಟಬೇಕು. ಅದಾದಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ಇತ್ತು, ಅದನ್ನು ವ್ಯಾಟ್ ಅಂತ ಚೇಂಜ್ ಮಾಡಿದ್ರು. ಆಮೇಲೆ professional tax, entry tax, turn over tax ಅಂತದೆಲ್ಲ ಭಾಳ ಒಂದು ಎಂಟು ಒಂಬತ್ತು ಟ್ಯಾಕ್ಸ್ಗಳಿತ್ತು ಮುಂಚೆ. ಇದನ್ನೆಲ್ಲ ಸಬ್ಸ್ಯೂಮ್ ಮಾಡಿ ಒಂದು ಜಿ ಎಸ್ ಟಿ ತೊಗೊಬಂದರು, ಒಂದು ಸ್ಟೇಟ್ ಜಿ ಎಸ್ ಟಿ ಮತ್ತೊಂದು ಸೆಂಟ್ರಲ್ ಜಿ ಎಸ್ ಟಿ. ಇದರಿಂದ ಆಮ್ ಆದ್ಮಿ ಅಥವಾ ಕಾಮನ್ ಮ್ಯಾನ್ಗೆ ಏನೂ ತೊಂದರೆ ಆಗಿಲ್ಲ. ಯಾವ ರೀತಿ ಅಂದರೆ ಅವರು ಖರೀದಿ ಮಾಡುವಾಗ ಆ ಜಿ ಎಸ್ ಟಿ ಆ ಪ್ರಾಡಕ್ಟ್ ಒಳಗಡೆನೇ ಕನ್ಸ್ಯೂಮ್ ಆಗಿ ಬರುತ್ತೆ, ಪ್ಲಸ್ ಟ್ಯಾಕ್ಸಸ್ ಅಂತ ಕೊಡುವ ಅವಶ್ಯಕತೆ ಇಲ್ಲ.
ಆ ಒಂದು ಒಳ್ಳೆಯ ಸುವಿಧೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಮತ್ತು ಟ್ಯಾಕ್ಸ್ ಕದಿಯುವುದು, ಟ್ಯಾಕ್ಸ್ ಕಳ್ತನ ಮಾಡೋದು, ಟ್ಯಾಕ್ಸ್ ಇಲ್ಲದೆ ಮಾಡೋದು, ಇದೆಲ್ಲ ಏನಾಗದೆ ಕಮ್ಮಿ ಆಗಿಬಿಟ್ಟು ನೋಡಿ ಇವಾಗ ಟ್ಯಾಕ್ಸ್ ಕಲೆಕ್ಷನ್ ಟು the ಬೊಕ್ಕಸಕ್ಕೆ one lakh ninety six thousand crores collection ಆಗ್ತಾಯಿದೆ. ಶುರು ಮಾಡಿದಾಗ ನೈನ್ಟೀನ್ ಫಿಫ್ಟೀನಲ್ಲಿ ಮಂತ್ಲಿ ಎಂಬತ್ತ್ಮೂರು ಸಾವಿರ ಕೋಟಿ, ಸ ಎಪ್ಪ ಎಂಬ ಎಪ್ಪತ್ತು ಎಪ್ಪತ್ತ ಒಂಬತ್ತು ಸಾವಿರ ಕೋಟಿ ಬರ್ತಾಯಿತ್ತು. ಈವಾಗ after five years one lakh ninety six thousand crores collection ಆಗ್ತಾಯಿದೆ. ಈವಾಗ ಈ ಕಮ್ಮಿ ಮಾಡೋದ್ರಿಂದ ಬಹುಶಃ ಎಲ್ಲ ಅನಾಲಿಸಿಸ್ ಏನಾಗ್ತದೆ ಅಂದರೆ ಎಕನಾಮಿಕ್ಸ್ನಲ್ಲಿ ಈ ಟ್ಯಾಕ್ಸು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇರೋದು ಕಲೆ ಫೈವ್ ಪರ್ಸೆಂಟ್ ಆಗಿದೆ, ಏಯ್ಟೀನ್ ಪರ್ಸೆಂಟ್ ಇರೋದು ಫೈವ್ ಪರ್ಸೆಂಟ್ ಆಗಿದೆ. ಇದೇ ಥರ ಬೊಕ್ಕಸಕ್ಕೆ ಹೇಗೆ ಕಾಸು ಬರುತ್ತೆ? ಅದು ಸರ್ಕಾರದ ವಿಚಾರ ಏನಂದರೆ, ಬೆಲೆ ಕಮ್ಮಿ ಆದ ತಕ್ಷಣ ನೀವು ಖರೀದಿ ಜಾಸ್ತಿ ಮಾಡ್ತೀರ, ಖರೀದಿ ಜಾಸ್ತಿ ಮಾಡಿದ ತಕ್ಷಣ ನೀವು ಟ್ಯಾಕ್ಸ್ ಕಟ್ತೀರ. ಇದೊಂದು ಒಂದು ವಿಚಾರ, ಪ್ರೋಗ್ರೆಸಿವ್ ಥಿಂಕಿಂಗ್ ಅಂತಾರೆಲ್ಲ ಅದಕ್ಕೆ.
ಸರ್, ಈಗ ಈ ಒಂದು ವಿಚಾರದಲ್ಲಿ ಕೇಳೋದಾದ್ರೆ ಇದರಿಂದಾಗಿ ಈಗ ಒಂದಿಷ್ಟು ಚರ್ಚೆಗಳು ಶುರುವಾಗಿದೆ. ಜಿ ಎಸ್ ಟಿಯನ್ನ ಏಕದಮ್ ಇಳಿಸಿದ್ರು, ಏಕದಮ್ ಕಸಿತಾ ಇದ್ರು, ಏಕದಮ್ ಇಳಿಸಿದ್ರು ಅನ್ನುವಂಥ ಒಂದಿಷ್ಟು ಚರ್ಚೆ ಆಗಿದೆ. ಎಲ್ಲೋ ಒಂದು ಕಡೆಯಲ್ಲಿ ಆರ್ಥಿಕತೆಗೆ ಹೊಡೆತ ಬೀಳುತ್ತಾ ಇದು ಅಂತ ಒಂದು ಪ್ರಶ್ನೆ ಶುರುವಾಗಿರುವಂಥದ್ದು.
ಖಂಡಿತ ಇಲ್ಲ. ಯಾಕಂದರೆ ಇವಾಗ ಜಿ ಡಿ ಪಿ ಗ್ರೋತ್ ನಮ್ಮದು seven point eight percent of G D P growth ಇದೆ. ಇವಾಗ ಯಾವಾಗ ಈ ಲಾ ಜಿ ಎಸ್ ಟಿ ಕಟ್ಟೋದು ಯಾರು? Last consumer. Business ಮಾಡುವವರು ಜಿ ಎಸ್ ಟಿ ಏನು ಅಂದರೆ ಇನ್ಪುಟ್ನಲ್ಲಿ ಕ್ರೆಡಿಟ್ ತೊಗೊಂಡ್ಬಿಟ್ಟು ಔಟ್ಪುಟ್ನಲ್ಲಿ ಟ್ಯಾಕ್ಸ್ ಕಟ್ಟೋದು, ಅದು ಬಿಸ್ನೆಸ್ನಲ್ಲಿ. ಆದರೆ ರಿಯಲಿ ಜಿ ಎಸ್ ಟಿ ಕಟ್ಟೋದು ಕಸ್ಟಮರು. ಕಸ್ಟಮರ್ ಕಟ್ಟುವಾಗ ನಿಮ್ಗೆ ಯಾಕಪ್ಪ ತೊಂದರೆ, ನಿನಗೇನು ತೊಂದರೆ? ಆದರೆ ಅಲ್ಲಿ ಯಾವಾಗ ಕಮ್ಮಿ ಮಾಡಿದ್ರೆ ಕಸ್ಟಮರ್ is A beneficiary ಅಲ್ವಾ? ಇದರಿಂದ ಸರ್ಕಾರಕ್ಕೆ ನಷ್ಟ ಆಗುತ್ತೋ ಇಲ್ವೋ, ಬಟ್ ಎಕನಾಮಿಕಲಿ ನೋಡೋದಾದರೆ ಯಾವಾಗ ನಿಮ್ಮ ಟರ್ನ್ ಓವರ್ ಜಾಸ್ತಿ ಆಗುತ್ತೋ ಆವಾಗ ಜನಗಳು ಜಾಸ್ತಿ ಜಾಸ್ತಿ ಖರೀದಿ ಮಾಡಿದ ತಕ್ಷಣ ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ.
ಸರ್, ಈಗ ಈ ರೀತಿಯಾದಂತಹ ಒಂದಿಷ್ಟು ಈಗ ಜಿ ಎಸ್ ಟಿಯನ್ನ ಡಿಕ್ರೀಸ್ ಮಾಡಿರುವಂಥದ್ದು ಮುನ್ ಇನ್ನಷ್ಟು ಒಂದಿಷ್ಟು ಬಿಸ್ನೆಸ್ಗಳಿಗೆ ಅಥವಾ ಸ್ಟಾರ್ಟಪ್ಗಳಿಗೆ ನಾಂದಿ ಆಗುತ್ತಾ ಅಂತ?
ಖಂಡಿತವಾಗಿ. ನಿಮ್ಮ ಪ್ರಾಡಕ್ಟ್ಗೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇರುವುದನ್ನು ಅದು ನೀವು ಫೈವ್ ಪರ್ಸೆಂಟಿಗೆ ಟ್ಯಾಕ್ಸ್ ಬಂದರೆ ಆವಾಗ ಬೆನಿಫಿಟ್ ಬರೋದು ಯಾರಿಗೆ? ಕಸ್ಟಮರ್ಗೆ ಅಲ್ವಾ? ಏಯ್ಟೀನ್ ಪರ್ಸೆಂಟ್ ಮತ್ತು ಟ್ವೆಲ್ ಪರ್ಸೆಂಟ್ ಇರೋದು ಎಲ್ಲ ಪ್ರಾಡಕ್ಟ್ ಇವಾಗ ಫೈವ್ ಪರ್ಸೆಂಟ್ ಬಂದಿದೆ. ಸ್ಪೆಷಲಿ ಫುಡ್ ಪ್ರಾಡಕ್ಟ್ಸ್ ಅಂದರೆ ಆಮ್ ಆದ್ಮಿ ಜನಗಳು ಖರೀದಿ ಮಾಡುವ ಪ್ರಾಡಕ್ಟ್, ಗಾರ್ಮೆಂಟ್ ಆಗಲಿ, ನಿಮ್ಮ ಮನೆಗೆ ಬರೋ ಸಿಮೆಂಟ್ ಆಗಲಿ, ಸ್ಟೀಲ್ ಆಗಲಿ, ಇಂತಹದೆಲ್ಲ ಪ್ರಾಡಕ್ಟ್ಗಳಿಗೆ ಜಿ ಎಸ್ ಟಿ ಕಮ್ಮಿ ಆದಷ್ಟು ಏನಾಗುತ್ತೆ, ಪ್ರಾಡಕ್ಟ್ ಕಮ್ಮಿ ಆಯಿತು. ನೋಡಿ, ಇವಾಗ ನಾಳೆಯಿಂದ ಎಲ್ಲ ಪ್ರಾಡಕ್ಟ್ಗಳು ಖರೀದಿ ನಾಳೆಯಿಂದ ಶುರುವಾಗುತ್ತೆ ಈ ಚೇಂಜ್ ಇನ್ ಜಿ ಎಸ್ ಟಿ. ಎಲ್ಲ ಪ್ರಾಡಕ್ಟ್ಗಳು ಕಾಸ್ಟ್ ಜಾಸ್ತಿ ಆಗಿ ಕಾರ್ನವರು ಏನು ಸೇಲ್ ಮಾಡ್ತದೆ ನೋಡಿ, ಕಾರ್ಗಳು, ಟೂ ವೀಲರ್ಸ್ಗಳು ಹೇಗೆ, because cost ಕಮ್ಮಿ ಆಗಿದೆ.
ಆ ಕಾಸ್ಟ್ ಕಮ್ಮಿ ಆದ ತಕ್ಷಣ ಜನಗಳೊಂದು ಆಸೆ, ಓ ನಾನು ಖರೀದಿ ಮಾಡ್ತೀನಿ, ಈ ಟ್ರಾಫಿಕ್ನಲ್ಲಿ ಹೋಗ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ಟು ಈ ಈ ಪೊಲ್ಯೂಷನ್ನಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಏರ್ ಕಂಡೀಷನ್ ಕಾರ್ನಲ್ಲಿ ಹೋಗ್ತೀನಿ ಅಂದ್ಬಿಟ್ಟು ಆಲೋಚನೆ ಮಾಡ್ತೀರೋ ಇಲ್ವೋ, ಟೂ ವೀಲರ್ ಹೋಗೋ ಬದಲು. So this is the transformation which is happening.
Sir, ಈಗ ಕೊನೆಯ ಪ್ರಶ್ನೆ, ರಾಜ್ಯ ಮತ್ತೆ ಕೇಂದ್ರ ಈ ಒಂದು ಜಿ ಎಸ್ ಟಿ ಇಳಿಕೆಯನ್ನ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡುತ್ತೆ? ಮತ್ತೆ ಒಂದಿಷ್ಟು ಗೊಂದಲಗಳಿರುತ್ತೆ, ರಾಜ್ಯದ್ದು ಬೇರೆ ಇರುತ್ತೆ ಅಥವಾ ಸ್ಟೇಟದ್ದು ಬೇರೆ ಇರುತ್ತೆ ಅಂತ, ಯಾವ ರೀತಿಯಾಗಿ ಇಂಪ್ಲಿಮೆಂಟ್ಗಳನ್ನ ಮಾಡಬಹುದು ಸರ್?
ಇದೊಂದು ಪೊಲಿಟಿಕಲ್ ಫೈಟ್. ಇದು ಯಾವಾಗ G S T five percent ಇದೆಯೋ ಅದರಲ್ಲಿ ಟೂ ಆ್ಯಂಡ್ ಹಾಫ್ ಪರ್ಸೆಂಟ್ ರಾಜ್ಯ ಸರ್ಕಾರಕ್ಕೆ ಬರುತ್ತೆ, two and half percent central ಗೌರ್ಮೆಂಟ್ಗೆ ಹೋಗುತ್ತೆ. ಆದರೆ ಇವರು ಏನು ಗಲಾಟೆ ಮಾಡ್ತಾರೆ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಬರುವ ಬೆನಿಫಿಟ್ಗಳು, ಸೆಂಟ್ರಲ್ ಗೌರ್ಮೆಂಟ್ಗೆ ಬರೋದು ಅನುದಾನ ಇವರಿಗೆ ಕರೆಯ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಅದು ಡಿಸಿಷನ್ ಮಾಡೋದು ಯಾರು? Pay commission. Pay commission ನೀವು pay ಕ pay commission pay commission change ಆಗಿ ಇವಾಗ ಅಫ್ಕೋರ್ಸ್ ಹೆಸರು ಮರ ಮರೆತು ಬಿಟ್ಟೆ. ಪೇ ಕಮಿಷನ್ ಈಗ ಫಿಫ್ಟೀನ್ತ್ ಕಮಿಷನ್ ಅಂತ ಹೇಳಿದಾರೆ. ಫಿಫ್ಟೀನ್ತ್ ಕಮಿಷನ್ ಡಿಸೈಡ್ ಮಾಡೋದು ಪೊಲಿಟಿಕಲ್ ಅಲ್ಲ, ಬಟ್ ಇವರು ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಆದರೂ ಇತ್ತೀಚೆಗೆ ಸೆಂಟ್ರಲ್ ಗೌರ್ಮೆಂಟಿಂದ ಅನುದಾನ ಈ ಪೇ ಕಮಿಷನ್ ಕೊಡುವುದಕ್ಕಿಂತ ಸುಮಾರು nineteen thousand four hundred crores state ಗೌರ್ಮೆಂಟ್ಗೆ ಬಂದಿದೆ. ಅದಲ್ಲದೆ ಈಗ ಪ್ರೆಸೆಂಟ್ ಫಿಫ್ಟೀನ್ತ್ ಕಮಿಷನ್ನಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಮಾಡಿದ್ದಾರೆ. ಯಾಕಂದರೆ ಇವಾಗ ಈ ಈ ಜಿ ಎಸ್ ಟಿ ಕಮ್ಮಿ ಮಾಡಿದ ಮೇಲೆ ಎಷ್ಟು ಕಲೆಕ್ಷನ್ ಆಗುತ್ತೆ ಅನ್ನೋ ಅಂದಾಜು ಇನ್ನೂ ಅವ್ರಿಗೆ ಬಂದಿಲ್ಲ. ಇವ್ರದ್ದು ವಿಚಾರ ಏನಂದರೆ ಜಾಸ್ತಿ ಜನಗಳು ಜಾಸ್ತಿ ಖರೀದಿ ಮಾಡಿದ ತಕ್ಷಣ ನಮಗೆ ಜಿ ಎಸ್ ಟಿ ಬರಬೇಕು ಅಂತ ಒಂದು ಒಂದು ಆಸೆ. ಇದು ಆಸೆ ಖಂಡಿತ ಪೂರೈಸ್ತಿದೆ. ಯಾಕೆಂದರೆ ಜನಗಳು ಡೆಫಿನೆಟ್ಲಿ ಕಾ ಬೆಲೆ ಕಮ್ಮಿ ಆದ ತಕ್ಷಣ ಮು ಜಾಸ್ತಿ ಜಾಸ್ತಿ ಖರೀದಿ ಮಾಡ್ತಾರೆ.
ಇದಿಷ್ಟು ಕ್ರಸ್ತ ಅವರ ಮಾತಾಗಿರುವಂಥದ್ದು. ಪ್ರಮುಖವಾಗಿ ಆರ್ಥಿಕತೆಯ ಮೇಲೆ ಯಾವುದೇ ರೀತಿಯಾದಂತಹ ಹೊಡೆತಗಳು ಬೀಳೋದಿಲ್ಲ. ಇದರ ಜೊತೆಗೆ ಗ್ರಾಹಕರಿಗೆ ಕೂಡ ಇದು ಸಿಹಿ ಸುದ್ದಿಯನ್ನ ನೀಡಿರುವಂಥದ್ದು. ಒಂದು ಕಡೆಯಲ್ಲಿ ಆರ್ಥಿಕತೆಗೆ ಬೆಂಬಲ ನೀಡಲಿಕ್ಕೆ ಜಿ ಎಸ್ ಟಿ ಕಲೆಕ್ಟ್ ಆಗೋದಿಕ್ಕೆ ಗ್ರಾಹಕರು ಹೆಚ್ಚಾಗಿ ಖರೀದಿ ಮಾಡಲಿಕ್ಕೆ ಕೂಡ ಮುಂದಾಗ್ತಾರೆ. ಮತ್ತೆ ಈ ಒಂದು ನಿಯಮ ಏನ್ ತಂದಿದ್ದಾರೆ, ಜಿ ಎಸ್ ಟಿನ ಇಳಿಕೆ ಮಾಡಿದ್ದಾರೆ, ಇದರಿಂದಾಗಿ ಜನಸಾಮಾನ್ಯರಿಗೆ ಕೂಡ ಸಹಾಯ ಆಗ್ಲಿಕ್ಕಿದೆ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆಗೆ Charan, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.